ಸಾಮೂಹಿಕ ವಿವಾಹಗಳು ಸೌಹಾರ್ದತೆಯ ಸಂಕೇತ: ಶಾಸಕ ದೊಡ್ಡನಗೌಡ ಪಾಟೀಲ್. ಸಾಮೂಹಿಕ ವಿವಾಹಗಳು ಸೌಹಾರ್ದತೆಯ ಸಂಕೇತವಾಗಿದ್ದು, ಸರ್ವ ಧರ್ಮದವರನ್ನ ಒಳಗೊಂಡ ಇಂತಹ ಕಾರ್ಯಕ್ರಮಗಳು ಆಯೋಜಿಸ್ತಾ ಇರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಅಂತ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಹೇಳಿದರು. ಅವರು ಕುಷ್ಟಗಿ ಪಟ್ಟಣದ ಬನ್ನಿ ಮಹಾಕಾಳಿ ಮಹಾಭಿಷೇಕ ನಿಮಿತ್ತ ಶುಕ್ರವಾರದಂದು ಪಟ್ಟಣದ ಸಂತೆ ಮೈದಾನದಲ್ಲಿ ಏರ್ಪಡಿಸಲಾಗಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಾತಿ ಧರ್ಮಗಳ ನಡುವೆ ಸಂಘರ್ಷ ನಡೀತಾ ಇರುವ ಈ ಕಾಲಘಟ್ಟದಲ್ಲಿ ಪಟ್ಟಣದ ವಜೀರ್ ಅಲಿ ಗೋನಾಳ್ ಅವರು ಎಲ್ಲ ಸಮುದಾಯಗಳನ್ನು ಒಂದೆಡೆ ಸೇರಿಸುವ ಮೂಲಕ ಶಾಂತಿ ಸೌಹಾರ್ದತೆ ಮೂಡಿಸುತ್ತಾ ನಾಡಿನ ಜನತೆಯ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂತಹ ಬೃಹತ್ ವೇದಿಕೆಯಲ್ಲಿ ಸಾಮೂಹಿಕ ವಿವಾಹ ಏರ್ಪಡಿಸಿ ಇತರರಿಗೆ ಮಾದರಿಯಾಗಿದ್ದಾರೆ ಅಂತ ಹೇಳಿದರು. ನಂತರದಲ್ಲಿ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರು ಕೂಡ ಮಾತನಾಡಿದರು. ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಸಶಕ್ತ ಸಮಾಜ ನಿರ್ಮಿಸುವಲ್ಲಿ ದೊಡ್ಡ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕಿದೆ ಅಂತ ಹೇಳಿದರು. ಸಂಸದ ರಾಜಶೇಖರ್ ಹಿಟ್ನಾಳ್ ಅವರು ಕೂಡ ಮಾತನಾಡಿದರು. ಹೆಣ್ಣು ಹೆತ್ತ ಬಡ ಜನತೆಗೆ ಆರ್ಥಿಕ ಹೊರೆ ಕಡಿಮೆಯಾಗಲು ಈ ಸಾಮೂಹಿಕ ವಿವಾಹಗಳಿಂದ ಮಾತ್ರ ಸಾಧ್ಯ. ಅಂತಹ ಕಾರ್ಯವನ್ನು ಇಂದು ಇಲ್ಲಿನ ನಮ್ಮ ಯುವ ನಾಯಕರಾದ ವಜೀರ್ ಅಲಿ ಗೋನಾಳ್ ಅವರು ಪ್ರತಿ ವರ್ಷ ಮಾಡ್ತಾ ಇರುವುದು ಶ್ಲಾಘನೀಯವಾಗಿದೆ ಎಂದರು. ಬಾಗಲಕೋಟೆಯ ಫಾರೂಕ್ ಅಹಮದ್ ನೂರಾನಿ ಅಸಖಾಪಿ, ಮಾಜಿ ಶಾಸಕ ಹಸನ್ ಸಾಬ್ ದೋಟಿಹಾಳ್ ಇತರರು ಮಾತನಾಡಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಪಟ್ಟಣದ ಮದಾನೇಶ್ವರ ಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿಗಳು, ಅಂಕಲಿ ಮಠದ ವೀರಭದ್ರ ಸ್ವಾಮೀಜಿಗಳು, ನೀಡಶಶಿಯ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿಗಳು, ದೋಟಿಹಾಳ ಗ್ರಾಮದ ಚಂದ್ರಶೇಖರ ದೇವರು, ಕಾರ್ಯಕ್ರಮ ಆಯೋಜಕ ವಜೀರ್ ಅಲಿ ಗೋನಾಳ್, ಪ್ರಮುಖರಾದ ಪ್ರಭಾಕರ ಚಿಣಿ, ಉಮೇಶ ಮಂಗಳೂರು ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಸಾಮೂಹಿಕ ವಿವಾಹದಲ್ಲಿ ಒಟ್ಟು 43 ಜೋಡಿ ದಂಪತಿಗಳು ನೂತನ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ವರದಿ ಪಂಚಯ್ಯ ಹಿರೇಮಠ.
ಅನೇಕ ಕಾರ್ಯಕ್ರಮ ಈ ಒಂದು ಕಾರಣೀಭೂತ ಈ ಒಂದು ಕಾರ್ಯಕ್ರಮ ಮುಂಜಾನೆ 6 ಆದ್ರೆ ಸಂಜೆ ಮುಂದೆ 6 ಆಗ್ತದೆ. ನಾವು ಆ ಲೆಕ್ಕದಾಗಿಲ್ಲ, 6 ಲೆಕ್ಕದಾಗಿದ್ದಿಂದ ಬರೋಬ್ಬರಿ ಇದ್ವಿ. ನಾವು 6 ಬಿಟ್ಟಿವಿ. ನಾವೇನು ಮಾಡೀವಿ, ಮುರುಕ ಮುರುಕೆ ಮುರುಕ ಅಂತ ಹೇಳ್ತಾರೆ. ಹಂಗೆ ನಾವು ಮುರುಕರಾಗಿವಿ. ಮುದುಕರಾಗಿವಿ ಅಂದ್ರೆ ಏನು, ದುಡಿತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ. ಏನಾದರೂ ನಾವು ಉಣ್ಬೇಕಂದ್ರೆ ಪುಕ್ಕಟ್ಟೆ ತಿನ್ಬೇಕಂತ ವಿಚಾರ ಮಾಡ್ತೀವಿ. ಇವತ್ತು ವಜೀರ ನಿಮ್ಮ ಸಲುವಾಗಿ ಇಷ್ಟೊಂದು ಸಾಮೂಹಿಕ ಲಗ್ನ ಮಾಡಿ, ಯಾರು ಅಲ್ಲಿ ಏನೇನೋ ಏನೇನೋ ಮಾಡಿ ಏನೇನೋ ಮಾಡಿ ಇಷ್ಟೆಲ್ಲ ಮಾಡಿದಾನಲ್ಲ, ಇಷ್ಟೆಲ್ಲ ಹೊರಗುರು ನಮಗೆ ಕರೆಸಿದ್ದಾನೆ, ಇಷ್ಟೆಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು ಕರೆಸಿದ್ದಾನೆ, ಇಷ್ಟೆಲ್ಲ ಜನಸಂಖ್ಯೆ ಕೂಡಿದ್ದೀರಿ, ಇದಕ್ಕೊಂದು ಬೆಲೆ ಬೇಕು. ಎದಕ್ಕೊಂದು ಬೆಲೆ ಬೇಕು ಅಂದರೆ ಸಮಯ ಪ್ರಜ್ಞರಾಗಿ ನಾವು ಜೀವನ ಮಾಡಿದರೆ ನಮ್ಮ ಜೀವನದಲ್ಲಿ ಏನೇನೂ ಕೊರತೆ ಇಲ್ಲ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಮೊದಲು ಮನಗಂಡಬೇಕಾಗ್ತದೆ. ಆ ಕೆಲಸವನ್ನು ಮಾಡಿದಾಗ ನಮ್ಮ ಜೀವನ ಪಾವನ ಆಗ್ತದೆ ಮತ್ತು ಸುಖಮಯವಾಗಿರ್ತದೆ. ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರಿಗೂ ಅಂಥ ಒಂದು ಅರಿವಿನ ಬುದ್ಧಿಯನ್ನ ಆ ಸದ್ಗುರುನಾಥ ಭಗವಂತ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಎರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಿದ್ದೇನೆ.